Welcome back to AYUSH and Akanksha YouTube channel. ಇಂದಿನ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ನಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಇವತ್ತು ನಾನು ಜಯ ಮಯೂರ್ ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸ್ತಾ ಇದ್ದೇನೆ. ಅವರ ಪ್ರಶ್ನೆ ಏನಂದರೆ, ನನ್ನ ಗಿಡದ ಮಣ್ಣಿನಲ್ಲಿ ಗೆದ್ದಲು ಹುಳ ಮತ್ತು ಕಪ್ಪು ಚರಂಟಿ ಹುಳ ಬಂದಿದೆ, ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ನೀವು ಕೇಳಿರುವ ಪ್ರಶ್ನೆಗೆ ಉತ್ತರಿಸಲು ನಾನು ಪ್ರಯತ್ನಿಸುತ್ತೇನೆ. ನಾನು ಈ ಮಲ್ಲಿಗೆ ಗಿಡಗಳನ್ನು ನಟ್ಟಿರುವ ಪಾಟ್ನಲ್ಲೂ ಕೂಡ ಚರಂಟಿ ಹುಳಗಳು ತುಂಬಾ ಇದೆ, ಆದರೆ ಗೆದ್ದಲು ಹುಳ ಇಲ್ಲ. ಆದರೆ ನಮ್ಮ ಮನೆಯ ಬೇರೆ ಭಾಗದಲ್ಲಿ ಒಂದು ಮಣ್ಣಿದೆ, ಅದರಲ್ಲಿ ಗೆದ್ದಲು ಹುಳ ಇದೆ ನೋಡಿ. ಈ ರೀತಿಯಾಗಿ ಮಣ್ಣನ್ನು ನಾವು ತೆಗೆದಾಗ ಅದರಲ್ಲಿ ಗೆದ್ದಲು ಹುಳಗಳು ಕಾಣಿಸ್ತದೆ. ನಿಮಗೆ ತೋರಿಸ್ತೇನೆ ನೋಡಿ. ನೀವು ಪಾಟ್ನಲ್ಲಿ ಮಲ್ಲಿಗೆ ಗಿಡವನ್ನು ನಡುವಾಗ ಈ ರೀತಿಯ ಗೆದ್ದಲು ಹುಳ ಇರುವ ಮಣ್ಣನ್ನೇ ತುಂಬಿರಬೇಕು. ಹಾಗಾಗಿ ಅಲ್ಲಿ ಗೆದ್ದಲು ಹುಳ ಬಂದಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರಬಹುದು. ಮಣ್ಣನ್ನು ನಾವು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದಾಗ ಗೆದ್ದಲು ಹುಳಗಳು ಕಾಣಿಸ್ತದೆ. ಈ ಹುಳಗಳು ಮಣ್ಣಿನ ಕೆಳಭಾಗದಲ್ಲಿ ಇರ್ತದೆ. ಗೆದ್ದಲು ಹುಳುವಿನಲ್ಲೂ ಕೂಡ ಬೇರೆ ಬೇರೆ ವಿಧಗಳಿರ್ತವೆ. ಕೆಲವು ಗೆದ್ದಲು ಹುಳುಗಳು ಮಣ್ಣಿನ ಅಡಿಭಾಗದಲ್ಲಿರ್ತದೆ, ಇನ್ನು ಕೆಲವು ಗೆದ್ದಲು ಹುಳುಗಳು ಮರದಲ್ಲಿ ಇರ್ತದೆ. ಈ ರೀತಿಯ ಗೆದ್ದಲು ಹುಳುಗಳು ಮಣ್ಣಿನಲ್ಲಿ ಗೂಡನ್ನು ಕಟ್ತದೆ. ಬೇರೆ ಜಾತಿಯ ಗೆದ್ದಲು ಹುಳುಗಳು ಮರದ ಮೇಲೆ, ಮರದ ಕಾಂಡದ ಮೇಲೆ, ಹಾಗೆ ಮನೆಯಲ್ಲಿರುವ ಮರದ ಪೀಠೋಪಕರಣಗಳ ಮೇಲೆ ಗೂಡನ್ನು ಕಟ್ತದೆ. ಗೆದ್ದಲು ಹುಳುಗಳು ನಮ್ಮ ಗಿಡದ ಮಣ್ಣಿನಲ್ಲಿದ್ದರೆ ಏನಾದರೂ ತೊಂದರೆ ಆಗತ್ತಾ ಅಂತ ಕೇಳಿದರೆ ಖಂಡಿತವಾಗಿಯೂ ತೊಂದರೆ ಆಗ್ತದೆ. ಈ ರೀತಿಯ ಗೆದ್ದಲು ಹುಳುಗಳು ನಮ್ಮ ಗಿಡದ ಬೇರನ್ನು ಹಾಳು ಮಾಡ್ತದೆ. ಈ ಗೆದ್ದಲು ಹುಳುಗಳ ಆಹಾರ ಏನಂದರೆ ಸಾವಯವ ಪದಾರ್ಥಗಳು. ಈ ಗೆದ್ದಲು ಹುಳುಗಳು ನಾವು ಗಿಡದ ಬುಡಕ್ಕೆ ಹಾಕಿರುವ ಸಾವಯವ ಪದಾರ್ಥಗಳನ್ನು ತಿಂದು ಜೀವಿಸ್ತದೆ. ಸಾವಯವ ಪದಾರ್ಥಗಳು ಅಂದರೆ ಗಿಡದಿಂದ ಒಣಗಿರುವ ಎಲೆಗಳು ಬೀಳ್ತದೆ, ಅದು ಕೂಡ ಅದಕ್ಕೆ ಆಹಾರವಾಗಿರ್ತದೆ. ಹಾಗೆ ಇನ್ನು ಕೆಲವರು ತರಕಾರಿ ಸಿಪ್ಪೆಗಳನ್ನು ಹಾಕ್ತಾರೆ, ಅದನ್ನು ಗೊಬ್ಬರ ಮಾಡಿ ಹಾಕ್ತಾರೆ, ಅವೆಲ್ಲವೂ ಕೂಡ ಇದರ ಆಹಾರವಾಗಿರ್ತದೆ. ಒಂದು ವೇಳೆ ಇದಕ್ಕೆ ಸಾವಯವ ಪದಾರ್ಥಗಳು ಸಿಗದೇ ಇದ್ದಲ್ಲಿ ಇದು ಗಿಡದ ಬೇರನ್ನು ತಿನ್ನಲು ಪ್ರಾರಂಭಿಸುತ್ತದೆ. ಹಾಗೆಯೇ ಇದು ಬೆಳೆಗಳನ್ನು ಬೆಳೆದಿರುವ ಭೂಮಿಯಲ್ಲಿ ಕಂಡುಬಂದರೆ ಬೆಳೆಗಳನ್ನು ಕೂಡ ನಾಶ ಮಾಡಬಹುದು. ಈ ಗೆದ್ದಲು ಹುಳುಗಳು ಮಣ್ಣಿನಲ್ಲಿ ಹೆಚ್ಚಾಗಿ ಡಿಸೆಂಬರ್ ತಿಂಗಳಿಂದ ಮೇ ತಿಂಗಳ ತನಕ ಕಂಡುಬರ್ತದೆ. ಯಾಕಂದರೆ ಆ ಟೈಮಲ್ಲಿ ಮಣ್ಣಿನಲ್ಲಿ ತೇವಾಂಶ ತುಂಬಾ ಕಡಿಮೆ ಇರ್ತದೆ, ಮಣ್ಣು ತುಂಬ ಡ್ರೈ ಆಗಿರ್ತದೆ. ಆ ಡ್ರೈ ಆಗಿರುವ ಮಣ್ಣಿನಲ್ಲಿ ಈ ರೀತಿಯ ಗೆದ್ದಲು ಹುಳುಗಳು ಕಂಡುಬರ್ತದೆ. ಮಣ್ಣಿನಲ್ಲಿ ಈ ರೀತಿಯ ಗೆದ್ದಲು ಹುಳುಗಳಿದ್ದರೆ ಮಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ, ಮಣ್ಣಿನ ಫಲವತ್ತತೆಯೂ ಹಾಗೆ ಇರ್ತದೆ, ಕಡಿಮೆ ಆಗುವುದಿಲ್ಲ. ಆದರೆ ಗೆದ್ದಲು ಹುಳುಗಳು ನಮ್ಮ ಗಿಡದ ಬೇರನ್ನು ತಿನ್ನುತ್ತದೆ, ಹಾಗೆಯೇ ಗಿಡಕ್ಕೆ ಏನಾದರೂ ಹಾನಿ ಮಾಡ್ತದೆ.
ಗಿಡವನ್ನು ಹಾಳು ಮಾಡುವ ಈ ಗೆದ್ದಲು ಹುಳುಗಳಿಗೆ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳಿದರೆ, ಕೆಮಿಕಲ್ ಸ್ಪ್ರೇಯಿಂದ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ನಾವು ಕೆಮಿಕಲ್ ಸ್ಪ್ರೇಯನ್ನು ಮಣ್ಣಿಗೆ ಹಾಕಿದರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಹಾಗಾಗಿ ನಾವು ಈ ಕೆಮಿಕಲ್ನ ಬದಲಾಗಿ ಬೇವಿನ ಎಣ್ಣೆಯನ್ನು ಹಾಕಿ ಪ್ರಯತ್ನಿಸಬಹುದು. ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಬೇವಿನ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಗಿಡದ ಬುಡದ ಮಣ್ಣಿಗೆ ಸ್ಪ್ರೇ ಮಾಡಬೇಕು. ನಾವು ನಾಲ್ಕರಿಂದ ಐದು ದಿನಕ್ಕೊಮ್ಮೆ ಗಿಡದ ಬುಡದ ಮಣ್ಣಿಗೆ ಸ್ಪ್ರೇ ಮಾಡುತ್ತಾ ಬಂದರೆ ಗೆದ್ದಲು ಹುಳುಗಳು ನಿಯಂತ್ರಣಕ್ಕೆ ಬರಬಹುದು. ಆದರೆ ನೀಮ್ ಆಯಿಲ್ನ ಸ್ಪ್ರೇಯನ್ನು ಇದಕ್ಕೆ ಹಾಕುವುದರಿಂದ ಇದು ಕೂಡಲೇ ಹತೋಟಿಗೆ ಬರುವುದಿಲ್ಲ, ನಾವು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ. ಕೆಮಿಕಲ್ ಸ್ಪ್ರೇಯನ್ನು ಮಾಡಿದಾಗ ಇದು ಕೂಡಲೇ ಹತೋಟಿಗೆ ಬರ್ತದೆ, ಆದರೆ ನಮ್ಮ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಹಾಗಾಗಿ ಬೇವಿನ ಎಣ್ಣೆಯನ್ನು ನೀವು ಟ್ರೈ ಮಾಡಿ ನೋಡಿ. ಈ ಗೆದ್ದಲು ಹುಳುಗಳು ಸಾಮಾನ್ಯವಾಗಿ ಡ್ರೈ ಆಗಿರುವ ಮಣ್ಣಿನಲ್ಲಿ ಕಂಡುಬರುವುದರಿಂದ ನಿಮ್ಮ ಗಿಡದ ಮಣ್ಣಿನಲ್ಲಿ ಸ್ವಲ್ಪ ತೇವಾಂಶ ಇರುವಂತೆ ನೋಡಿಕೊಳ್ಬೇಕು. ಆಗ ಇದರ ಒಂದು ಸಮಸ್ಯೆ ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಒಂದು ವೇಳೆ ಇದರ ಸಮಸ್ಯೆ ತುಂಬಾನೇ ಇದ್ದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂತಹ ಸ್ಟೇಜ್ನಲ್ಲಿದ್ದರೆ ನೀವು ಗಿಡವನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಬೇರೆ ಮಣ್ಣನ್ನು ಹಾಕಿ ನೀವು ಈ ಗಿಡವನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಬೇರೆ ಮಣ್ಣಿನಲ್ಲೂ ಕೂಡ ಇದರ ಸಮಸ್ಯೆ ಇದೆಯಾ ಅಂತ ನೋಡಿಕೊಂಡೇ ನೀವು ಆ ಮಣ್ಣನ್ನು ಉಪಯೋಗಿಸಿದರೆ ಒಳ್ಳೆಯದು. ಇನ್ನು ಚಾರಟೆ ಹುಳದ ಬಗ್ಗೆ ಹೇಳಬೇಕಾದ್ರೆ ಇದರಲ್ಲೂ ಕೂಡ ತುಂಬ ವಿಧದ ಚಾರಟೆ ಹುಳಗಳಿರ್ತವೆ. ಕೆಲವೊಂದು ನೀವು ನೋಡಿರಬಹುದು ಕೆಂಪು ಬಣ್ಣದ ಚಾರಟೆ ಹುಳಗಳು. ಇಲ್ಲಿ ನೋಡ್ತಾ ಇರುವುದು ಕಪ್ಪು ಬಣ್ಣದ ಚಾರಟೆ ಹುಳ. ಹೆಚ್ಚಾಗಿ ಗಾರ್ಡನ್ನಲ್ಲಿ ಈ ಕಪ್ಪು ಬಣ್ಣದ ಚಾರಟೆ ಹುಳಗಳು ಕಂಡು ಬರ್ತಾ ಇರ್ತದೆ. ನಾವು ನಟ್ಟ ಗಿಡದ ಬುಡವನ್ನು ಕ್ಲೀನಾಗಿ ಇಟ್ಟುಕೊಳ್ಳದಿದ್ದಲ್ಲಿ, ಹಾಗೆ ನೀರಿನ ಅಂಶ ಜಾಸ್ತಿ ಇದ್ದರೆ ಈ ರೀತಿಯ ಚಾರಟೆ ಹುಳಗಳು ಬರ್ತದೆ. ನನ್ನ ಗಾರ್ಡನ್ನ ಮಲ್ಲಿಗೆ ಗಿಡದ ಬುಡದಲ್ಲೂ ಕೂಡ ಚಾರಟೆ ಹುಳಗಳಿವೆ ನೋಡಿ. ಇದು ಮಲ್ಲಿಗೆ ಗಿಡ. ಪಾಟ್ನಲ್ಲಿ ನಟ್ಟಿರುವ ಮಲ್ಲಿಗೆ ಗಿಡದ ಬುಡದಲ್ಲಿ ನೋಡಿ ಚಾರಟೆ ಹುಳಗಳಿವೆ. ಇದು ವಿಷಕಾರಿಯಾದ ಹುಳ ಅಲ್ಲ, ನಮಗೆ ಇದರಿಂದ ಯಾವುದೇ ತೊಂದರೆ ಇಲ್ಲ. ಹಾಗೆ ಗಿಡಕ್ಕೂ ಕೂಡ ಇದು ಯಾವುದೇ ತೊಂದರೆ ಮಾಡೋದಿಲ್ಲ. ಯಾಕಂದರೆ ನಾನು ಗಿಡವನ್ನು ನಟ್ಟಾಗಿನಿಂದ ನನ್ನ ಗಿಡದ ಬುಡದಲ್ಲಿ ಈ ರೀತಿಯ ಚಾರಟೆ ಹುಳುಗಳು ಕಂಡು ಬರ್ತಾನೆ ಇರ್ತದೆ. ಇದರಿಂದ ನನ್ನ ಗಿಡಕ್ಕೆ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ನೋಡಿ, ನಾನೀಗ ಎಲೆಗಳನ್ನೆಲ್ಲ ತೆಗಿತಾ ಇದ್ದೇನೆ. ಗಿಡದ ಬುಡಭಾಗದಲ್ಲಿ ಒಣ ಎಲೆಗಳು ಬಿದ್ದಿರ್ತದೆ, ಅದರ ಕೆಳಗಡೆನೆ ಇದು ಹೆಚ್ಚಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಇದರ ನಿಯಂತ್ರಣವನ್ನು ಯಾವ ರೀತಿ ಮಾಡಬಹುದು ಅಂತ ತಿಳಿಸ್ತೇನೆ ನೋಡಿ. ಮೊದಲಿಗೆ ಸುಲಭವಾದ ವಿಧಾನವನ್ನು ಹೇಳ್ತೇನೆ ನೋಡಿ. ನೀವು ಎಲ್ಲೆಲ್ಲಿ ಚಾರಟೆ ಹುಳವನ್ನು ಕಾಣ್ತೀರಾ ಆವಾಗಲೇ ಇದನ್ನು ತೆಗೆದು ದೂರ ಬಿಸಾಕಬೇಕು. ಇದನ್ನು ನೀವು ಗ್ಲೌಸನ್ನು ಹಾಕಿ ಬಿಸಾಕಬಹುದು, ಅಥವಾ ಈ ರೀತಿಯಾಗಿ ಪ್ಲಾಸ್ಟಿಕ್ ಅಥವಾ ಕಾಗದದಿಂದ ಅದನ್ನು ತೆಗೆದು ಬಿಸಾಕಬಹುದು. ನೀವು ಇಲ್ಲಿ ಅದರ ಚಿಕ್ಕ ಮರಿಯನ್ನು ನೋಡ್ತಾ ಇದ್ದೀರಾ ನೋಡಿ, ಇದು ಬಿಳಿ ಬಣ್ಣದಾಗಿರ್ತದೆ. ಇದನ್ನು ಕೂಡ ನಾವು ನೋಡಿದಾಗಲೆಲ್ಲ ತೆಗಿತಾ ಇರಬೇಕು. ನೋಡಿ, ಇದು ಗಿಡದ ಬುಡದಲ್ಲಿ ಅಲ್ಲದೆ ಪಾಟ್ನ ಮೇಲೂ ಕೂಡ ಇರ್ತದೆ, ಪಾಟ್ನ ಕೆಳಭಾಗದಲ್ಲೂ ಕೂಡ ಇರ್ತದೆ, ಕೆಲವೊಮ್ಮೆ ಮನೆಯ ಒಳಗೂ ಕೂಡ ಇದು ಬರ್ತದೆ. ಹಾಗಾಗಿ ನಾವು ಇದನ್ನು ನೋಡಿದಾಗಲೆಲ್ಲ ತೆಗೆದು ಬಿಸಾಕಿದ್ರೆ ಇದು ಸುಲಭವಾದ ವಿಧಾನ ಅಂತ ಹೇಳಬಹುದು. ಆದರೆ ನಾವು ಇದನ್ನು ಅಲ್ಲೇ ಹತ್ತಿರ ಬಿಸಾಕಬಾರ್ದು, ಸ್ವಲ್ಪ ದೂರದಲ್ಲಿ ಬಿಸಾಕಬೇಕು. ಆಗ ಅದು ತಿರುಗಿ ಈ ಕಡೆ ಬರುವುದಿಲ್ಲ.
ಇದನ್ನು ನಿಯಂತ್ರಿಸುವ ಇನ್ನೊಂದು ವಿಧಾನ ಏನಂದರೆ, ನಾನು ಆವಾಗಲೇ ಹೇಳಿದಂತೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಬೇಕು. ಈ ಗಿಡದ ಬುಡದಲ್ಲಿರುವ ಮಣ್ಣಿಗೆ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ನೀಮ್ ಆಯಿಲನ್ನು ಹಾಕಿ ನೀವು ಸ್ಪ್ರೇ ಮಾಡಬೇಕು. ನೀಮ್ ಆಯಿಲ್ ಸ್ಪ್ರೇಯನ್ನು ರೆಡಿ ಮಾಡುವಾಗ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ನೀಮ್ ಆಯಿಲನ್ನು ಹಾಕುವುದರ ಜೊತೆಗೆ ನಾಲ್ಕರಿಂದ ಐದು ಡ್ರಾಪ್ಸ್ನಷ್ಟು ಹ್ಯಾಂಡ್ ವಾಶನ್ನು ಹಾಕಬೇಕಾಗ್ತದೆ. ಆಗ ಮಾತ್ರ ನೀವು ಹಾಕಿದ ನೀಮ್ ಆಯಿಲ್ ನೀರಿನೊಂದಿಗೆ ಮಿಕ್ಸ್ ಆಗ್ತದೆ, ಇಲ್ಲ ಅಂದರೆ ಎಣ್ಣೆ ಮೇಲೆ ಬಂದು ನಿಲ್ತದೆ. ಹಾಗಾಗಿ ನಾವು ಹ್ಯಾಂಡ್ ವಾಶನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕಾಗ್ತದೆ. ಹಾಗೆಯೇ ಚರಂಟೆ ಹುಳದ ನಿಯಂತ್ರಣಕ್ಕೆ ಇನ್ನೊಂದು ಉಪಾಯ ಏನಂದರೆ, ನಾವು ಗಿಡದ ಬುಡವನ್ನು ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ. ಗಿಡದಿಂದ ಒಣಗಿ ಬಿದ್ದಂತಹ ಎಲೆಗಳನ್ನು ಆಗಾಗ ಕ್ಲೀನ್ ಮಾಡಬೇಕಾಗ್ತದೆ. ಎಲೆಗಳು ಗಿಡದ ಬುಡದಲ್ಲೇ ಇದ್ದು ಒಣಗಿ ಕೊಳೆತಾಗ ಚರಂಟೆ ಹುಳಗಳು ಅದರ ಕೆಳಗೆ ವಾಸಿಸುತ್ತದೆ. ಹಾಗಾಗಿ ನಾವು ಗಿಡದ ಬುಡವನ್ನು ಕ್ಲೀನಾಗಿ ಇಟ್ಟುಕೊಂಡ್ರೆ ಈ ಚರಂಟೆ ಹುಳಗಳು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆಯೇ ಟೊಬ್ಯಾಕೊ ಲೀಫ್ ಅಂದರೆ ತಂಬಾಕು ಎಲೆಯನ್ನು ನೀವು ನೀರಿನಲ್ಲಿ ನೆನೆಸಿಟ್ಟು ಅದರ ಸ್ಪ್ರೇಯನ್ನು ಹಾಕಿದರೂ ಕೂಡ ಇದು ಕಂಪ್ಲೀಟಾಗಿ ನಿಲ್ತದೆ ಅಂತ ಕೇಳಿದ್ದೇನೆ. ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಸ್ಪೂನ್ನಷ್ಟು ಟೊಬ್ಯಾಕೊ ಲೀಫನ್ನು ಹಾಕಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಂದರೆ ಒಂದು ದಿನ ಅದನ್ನು ನೆನೆಸಿಡ್ಬೇಕಂತೆ. ನಂತರ ಅದನ್ನು ನೀವು ಶೋಧಿಸಿ ಅದರ ನೀರನ್ನು ಈ ಗಿಡದ ಬುಡಕ್ಕೆ ಹಾಕುವುದರಿಂದ ಚಾರಟೆ ಹುಳಗಳು ಕಡಿಮೆ ಆಗ್ತದಂತೆ. ಈ ಟೊಬ್ಯಾಕೊ ಲೀಫ್ ಅಥವಾ ತಂಬಾಕು ಎಲೆಯ ಸ್ಪ್ರೇಯನ್ನು ನಾನು ಹಾಕಿ ನೋಡಲಿಲ್ಲ, ನೀವು ಬೇಕಾದರೆ ಹಾಕಿ ಒಮ್ಮೆ ಟ್ರೈ ಮಾಡಬಹುದು. ಅದರಿಂದ ಗಿಡಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಕೀಟನಾಶಕಗಳನ್ನು ಸ್ಪ್ರೇ ಮಾಡುವುದರಿಂದ ಇದನ್ನು ನೀವು ಹತೋಟಿಗೆ ತರಬಹುದು. ಆದರೆ ನನ್ನ ಅನಿಸಿಕೆಯ ಪ್ರಕಾರ ನೀವು ಈ ಗಿಡದ ಕೆಳಗಿರುವ ಮಣ್ಣಿಗೆ ಕೀಟನಾಶಕಗಳನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ರಾಸಾಯನಿಕ ವಸ್ತುಗಳನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ನಾನು ಆವಾಗ ಹೇಳಿದಂತೆ ನಿಮ್ಮ ಗಿಡದ ಬುಡದ ಮಣ್ಣಿನಲ್ಲಿ ತುಂಬಾ ಚರಂಟೆ ಹುಳುಗಳ ಹಾಗೆ ಗೆದ್ದಲು ಹುಳುಗಳ ಸಮಸ್ಯೆ ಇದ್ದರೆ ನೀವು ಕೂಡಲೇ ಆ ಮಣ್ಣನ್ನು ಚೇಂಜ್ ಮಾಡಬೇಕಾಗ್ತದೆ. ಅಂದರೆ ನೀವು ಪಾಟ್ನಲ್ಲಿ ನಟ್ಟಿದ್ದರೆ ಆ ಪಾಟ್ನಲ್ಲಿರುವ ಮಣ್ಣನ್ನು ಚೇಂಜ್ ಮಾಡಬೇಕು. ನನ್ನ ಪ್ರಕಾರ ಈ ಚರಂಟೆ ಹುಳುಗಳು ಗಿಡಕ್ಕೆ ಏನೂ ಒಂದು ಹಾನಿ ಮಾಡೋದಿಲ್ಲ ಅಂತ ಅನಿಸ್ತದೆ. ಯಾಕಂದರೆ ನಾನು ಗಿಡವನ್ನು ನಟ್ಟಾಗಿದ್ದರಿಂದ ಈ ಚರಂಟೆ ಹುಳುಗಳು ನನ್ನ ಗಿಡದ ಬುಡದಲ್ಲಿ ಕಂಡು ಬರ್ತಾ ಇದೆ, ಅದರಿಂದ ಯಾವುದೇ ಸಮಸ್ಯೆ ಆಗಿಲ್ಲ. ಹಾಗೆ ಇನ್ನೊಂದು ವಿಷಯವನ್ನು ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನನಗೆ ಕೆಲವೊಮ್ಮೆ ಅನಿಸುವುದುಂಟು, ಪ್ರಕೃತಿಯಲ್ಲಿ ಸಾವಿರಾರು ರೀತಿಯ ಜೀವಿಗಳಿರ್ತವೆ, ಅದಕ್ಕೂ ಕೂಡ ಒಂದು ವಾಸಿಸುವ ಹಕ್ಕಿರ್ತದೆ, ಅದಕ್ಕೂ ಹಸಿವೆ ಆಗ್ತದೆ, ಅದು ಕೂಡ ಆಹಾರವನ್ನು ಹುಡುಕಿಕೊಂಡು ಬೇರೆ ಬೇರೆ ಕಡೆಗೆ ಹೋಗ್ತದೆ. ಅದೇ ರೀತಿಯಾಗಿ ನಮ್ಮ ಗಿಡದ ಮೇಲೂ ಬಂದು ಕೂತ್ಕೊಳ್ತದೆ, ಹಾಗೆ ನಮ್ಮ ಗಿಡದ ಬುಡದಲ್ಲಿ ವಾಸಿಸುತ್ತದೆ. ಹಾಗಿರುವಾಗ ಅದರ ತಪ್ಪು ಏನೂ ಇಲ್ಲ ಅಂತ ಅನಿಸ್ತದೆ. ಆದರೆ ನಮ್ಮ ಗಿಡಗಳನ್ನು ಹಾಳು ಮಾಡಿದಾಗ ಅದಕ್ಕೆ ಏನಾದರೂ ಒಂದು ಮಾಡಬೇಕು ಅಂತಲೂ ಕೂಡ ಅನಿಸ್ತದೆ. ಈ ವಿಷಯವನ್ನು ನಿಮ್ಮ ಜೊತೆ ಹೇಳಬೇಕು ಅಂತ ಅನಿಸ್ತು, ಹಾಗಾಗಿ ಹೇಳಿದ್ದೇನೆ.
ಇಂದಿನ ಈ ವಿಡಿಯೋದಲ್ಲಿ ಜಯ ಮಯೂರ ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿದ್ದೇನೆ. ಇಂದು ನಾನು ಉತ್ತರಿಸಿರುವ ಕೆಲವೊಂದು ವಿಷಯಗಳು ನನ್ನ ಅನುಭವದ ಮಾತಾಗಿದ್ದರೂ ಕೂಡ ಇನ್ನು ಕೆಲವೊಂದು ವಿಷಯಗಳನ್ನು ಓದಿ ತಿಳಿದುಕೊಂಡು ನಿಮಗೆ ಹೇಳಿದ್ದೇನೆ. ಇದರಿಂದ ನಿಮಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋದ ಮೂಲಕ ಜಯ ಮಯೂರ ಅವರಿಗೆ ನಾನು ತುಂಬಾ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಅವರು ನನ್ನ ವಿಡಿಯೋಸ್ಗೆ ಹೆಚ್ಚಾಗಿ ಕಮೆಂಟ್ಸನ್ನು ಹಾಕ್ತಾ ಇರ್ತಾರೆ. ಇದರಿಂದ ಅವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೇನೆ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ ಅಂತ ಕೇಳಿಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮಗೂ ಕೂಡ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೂಡ ಕಮೆಂಟ್ನಲ್ಲಿ ಕೇಳಬಹುದು. ನಾನು ಮುಂದಿನ ವಿಡಿಯೋಸ್ಗಳಲ್ಲಿ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.